ಈ ಥರದ ಇನ್ಸ್ಟ್ರೂಮೆಂಟ್ನ ನಮ್ಮ ಕರ್ನಾಟಕದಲ್ಲಿರೋ ಇಂಜಿನಿಯರ್ಸ್ ಮತ್ತು ಇಂಜಿನಿಯರ್ ವರ್ಕ್ಗಳು ಯಾಕೆ ಮಾಡಿ ನಮಗೆ ಕೊಡಬಾರ್ದು ಅಂತ. ರೈತರುಗಳಿಗೆ ಈ ಥರದ ಇನ್ಸ್ಟ್ರೂಮೆಂಟ್ನ ಕೇವಲ ನಮ್ಮವರೇನಾರು ರೆಡಿ ಮಾಡಿದ್ರೆ ಒಂದು ಐದು ಸಾವಿರಕ್ಕೆ ಸಿಕ್ಕೋಗುತ್ತೆ. ಈಗ ಹದಿನೈದು ಸಾವಿರ, ಹದಿನಾಲ್ಕು ಸಾವಿರ, ಹದಿಮೂರು ಸಾವಿರ, ಹನ್ನೆರಡು ಸಾವಿರ, ಹತ್ತು ಸಾವಿರ ಅಂತ ಹೇಳ್ತಾರಲ್ಲ, ಇದು ಐದು ಸಾವಿರಕ್ಕೆ ಸಿಕ್ಕೋಗುತ್ತೆ. ಜಸ್ಟ್ ಒರ್ಜಿನಲ್ ಬ್ಲೇಡ್ ಹಾಕಿ, ಒರ್ಜಿನಲ್ ಪ್ಲಾಸ್ಟಿಕ್ ಇದಾಕಿ, ಫೈಬರ್ದು ಒಂದು ಮೋಟ್ರ್ ಹಾಕಿ, ಈ ಥರ ಒಂದು ಟ್ವೆಲ್ ಅವರ್ಸ್ ಬ್ಯಾಟ್ರಿ ಹಾಕಿ, ಏನು ಟೋಟಲಾಗಿ ಒಂದು ನಿಮಗೆ ಒಂದು ನಾಲ್ಕು ಸಾವಿರ, ಮೂರುವರೆ ಸಾವಿರ ರೂಪಾಯಿ ಖರ್ಚು ಬರ್ಬೋದು. ಅದ್ರಲ್ಲಿ ನೀವು ರೈತರಿಗೆ ಏನಾರು ಮಾಡಿಕೊಟ್ರೆ ನಿಮಗೂ ನೀವು ಇಂಜಿನಿಯರಿಂಗ್ ವರ್ಕ್ ಇಟ್ಕೊಂಡು ಅದು ಮಾಡಿ ಇದು ಮಾಡಿ ಸೇಲ್ ಆಗದೇ ಕಾಯ್ತಿದ್ದೀರಿ. ಸಣ್ಣ ವಸ್ತು ಅಂದ್ಕೊಂಬೇಡಿ. ನಮ್ಮ ದೇಶದಲ್ಲಿರೋ ಪಾಪ್ಯುಲೇಷನಲ್ಲಿ ಒಂದೊಂದು ರೂಪಾಯಿ ಕಿತ್ತರು ಎಷ್ಟೋ ಕೋಟಿ ರೂಪಾಯಿನ ಕೀಳ್ಬೋದು. ಆ ರೀತಿ ನಮ್ಮ ದೇಶ ನಿಂತಿರೋದೇ ರೈತರ ಮೇಲೆ. ರೈತರು ಪ್ರತಿಯೊಬ್ಬರು ರೈತರು ಮನೆಯಲ್ಲೂ ಒಂದು ಕುಡ್ಲು ಕತ್ತಿ ಇರುತ್ತೆ. ಕುಡ್ಲಿರೋರ ಮನೇಲೆಲ್ಲ ಈ ಮಿಷಿನ್ ತೊಗೊಂಡೇ ತೊಗೊತಾರೆ. ಯಾಕಂದರೆ ನಮಗೆ ಸೌರದೇ ಭಾರಿ ಕಷ್ಟದ ಕೆಲಸ. ಅದೆಷ್ಟು ಕಷ್ಟ ಅಂದರೆ ರಟ್ಟೆ ಎಲ್ಲ ಬಿದ್ದೋಗುತ್ತೆ. ನಾವು ಸೌರಕ್ಕೋಸ್ಕರನೇ ಎಷ್ಟೊಂದು ಇನ್ಸ್ಟ್ರೂಮೆಂಟ್ನ ತಂದು ಉಪಯೋಗ ಮಾಡ್ಕೊಳಕ್ಕಾಗ್ದೇ ಟ್ರ್ಯಾಕ್ಟ್ರಲ್ಲಿ ಅದರಲ್ಲಿ ಇದರಲ್ಲಿ ಮಾಡ್ಕೊಂಡು, ಇದು ಒಳ್ಳೆ ಇನ್ಸ್ಟ್ರೂಮೆಂಟು. ಇದನ್ನು ನಮ್ಮ ಇಂಜಿನಿಯರ್ಸ್ಗಳು, ನಮ್ಮ ಇಂಜಿನಿಯರ್ ವರ್ಕ್ಗಳು ಯಾಕೆ ಮಾಡಬಾರ್ದು? ಮಾಡಿಬಿಟ್ಟು ರೈತ್ರಿಗೆ ಕೊಡಿ, ಕಮ್ಮಿ ರೇಟಲ್ಲಿ ಕೊಡಿ, ನಿಮಗೂ ಆದಾಯ ನಮಗೂ ಆದಾಯ. ನಮಗೊಂದು ಮಾತು ಹೇಳ್ತಾರೆ, ನೀವು ಬರೀ ರೈತರು ತಂತಾರೆ, ಕೂಲಿ ಕಾರ್ಮಿಕರು ತಂತಾರೆ. ನಾವು ಕೆಲ್ಸಕ್ಕೆ ಕರಿಬೇಕಾದ್ರೆ ಏನು ಹೇಳ್ತೀವಿ ಗೊತ್ತಾ? ಹತಾರ ಇದ್ದರೆ ಹೊತಾರಿಕ್ ಬಾ ಅಂತ ಒಂದು ಗಾದೆನೇ ಐತೆ. ನಿಮ್ಮ ಹತ್ರ ಏನಾದ್ರು ಇನ್ಸ್ಟ್ರೂಮೆಂಟ್ ಇದ್ದರೆ ತೊಗೊಂಡು ಬಂದು ನಮ್ಮ ಜಮೀನಲ್ಲಿ ಕೆಲಸ ಮಾಡಿರಿ ಅಂತ. ಈ ಆ ರೀತಿ ಬೆಳಗ್ಗೆ ಕರಿಬೇಕಾದ್ರೆ ಅವ್ರ ಹತ್ರ ಒಂದು ಇನ್ಸ್ಟ್ರೂಮೆಂಟ್ ಇತ್ತು ಅಂದರೆ ಅವ್ರನ್ನ ಜನನೂ ಜಾಸ್ತಿ ಜನ ಕೂಲಿ ಕರೀತಾರೆ. ಪ್ರತಿಯೊಬ್ಬರು ಇದನ್ನು ಒಂದು ಮನೇಲಿ ಇಡ್ತಾರೆ. ಒಂದು ಮನೆ ರೈತನ ಮನೇಲಿ ಒಂದಲ್ಲ ಐದು ಮಿಷಿನ್ವರೆಗೂ ಇಡ್ತಾರೆ. ನೀವು ಅದನ್ನು ಮಾಡ್ಕೊ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಇದನ್ನು ಇಂಜಿನಿಯರ್ಸ್ ಮತ್ತು ಇಂಜಿನಿಯರ್ ವರ್ಕ್ ಇರೋರಿಗೆ ಈ ವಿಡಿಯೋ ತಲುಪೋ ಹಾಗೆ ಮಾಡಿ, ರೈತರಿಗೆ ಅನುಕೂಲ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಪ್ಲೀಸ್ ಈ ವಿಡಿಯೋನ ಹೆಚ್ಚು ಶೇರ್ ಮಾಡಿ. ಯಾರಿಗೆ ತಲುಪಬೇಕು ಇದನ್ನು ನೋಡಿದ್ರೆ ಅವ್ರ ಗಮನ ತಗೊಂಡು ಮಾಡೇ ಮಾಡ್ತಾರೆ. ಅದರಿಂದ ರೈತರಿಗೆ ಹೆಲ್ಪ್ ಆಗೇ ಆಗುತ್ತೆ. ಪ್ಲೀಸ್ ಈ ವಿಡಿಯೋನ ಶೇರ್ ಮಾಡಿ. Ashwath gowda ಮಣ್ಣಿನ ಮಗ ಯೂಟ್ಯೂಬ್.